Hi friends, explore world YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈ ಹಿಂದಿನ ವಿಡಿಯೋದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿ ಅವರ ಚಿಕ್ಕದಾದಂತಹ ಜೀವನ ಚರಿತ್ರೆ ಮತ್ತು ಅವರ ಜೀವನ ಸಾಧನೆಗಳ ಬಗ್ಗೆ ಸಣ್ಣದಾಗಿ ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿ ಅವರ ಮೂಲ ಮಂತ್ರದ ಪ್ರಯೋಜನಗಳೇನು, ಯಾವ ಸಮಯದಲ್ಲಿ ಅದನ್ನು ಎಷ್ಟು ಬಾರಿ ಜಪವನ್ನು ಮಾಡಬೇಕು, ಯಾವ ಯಾವ ಸಮಸ್ಯೆಗಳಿಗೆ ಅದನ್ನು ಜಪ ಮಾಡಬೇಕು, ಅದಕ್ಕೆ ಇರುವಂತಹ ನಿಯಮಾವಳಿಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾದರೆ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಈ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯೇ ನಮಃ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡಿ. ಶ್ರೀ ರಾಘವೇಂದ್ರ ಸ್ವಾಮಿ ಅವರ ಮೂಲ ಮಂತ್ರವನ್ನು ಜಪಿಸೋದ್ರಿಂದ ಅನೇಕ ರೀತಿಯ ಪ್ರಯೋಜನಗಳನ್ನು ನಾವು ಪಡ್ಕೊಳ್ಬಹುದು. ಈ ಮೂಲ ಮಂತ್ರವು ಶ್ರೀ ರಾಘವೇಂದ್ರರ ಆಶೀರ್ವಾದವನ್ನು ಪಡೆಯೋದಕ್ಕೆ ಅತ್ಯಂತ ಶಕ್ತಿಯುತವಾದಂತಹ ಮಂತ್ರ ಅಂತ ಹೇಳಲಾಗುತ್ತದೆ. ಶ್ರೀ ರಾಘವೇಂದ್ರರವರ ಮೂಲ ಮಂತ್ರವನ್ನು ಯಾವುದೇ ಸಮಸ್ಯೆಗಳಿಗಾಗಿ ಯಾರು ಬೇಕಾದರೂ ಕೂಡ ಜಪವನ್ನು ಮಾಡ್ಬೋದು. ಅದರಲ್ಲಿ ಮೊನ್ ಮೊದಲನೇ ಪಾಯಿಂಟ್ ಏನಪ್ಪ ಅಂತಂದರೆ, ಶ್ರೀ ರಾಘವೇಂದ್ರ ಸ್ವಾಮಿ ಅವರ ಮೂಲ ಮಂತ್ರವನ್ನು ಯಾವ ದಿನ ನಾವು ಜಪವನ್ನು ಮಾಡಬೇಕು ಅನ್ನೋದು ಮೊದಲನೇ ಪ್ರಶ್ನೆ ಆಗಿರುತ್ತೆ. ಈ ಒಂದು ರಾಘವೇಂದ್ರ ಸ್ವಾಮಿ ಅವರ ಜಪವನ್ನು ಮಾಡಲಿಕ್ಕೆ ಮೂಲ ಮಂತ್ರವನ್ನು ನೀವು ಯಾವಾಗಲೂ ಬೇಕಾದರೂ ಜಪವನ್ನು ಮಾಡ್ಬೋದು. ಅಂದರೆ ಪ್ರತಿ ನಿದ ದಿನ ಇದನ್ನು ಜಪಿಸ್ಬೋದು. ಆದರೆ ನಿಮಗೆ ಸಾಧ್ಯ ಆಗಿಲ್ಲ ಅಂದ ಅಂದ ಕಾರಣಕ್ಕೆ ನೀವು ಪ್ರತಿ ಗುರುವಾರ ಈ ಒಂದು ರಾಘವೇಂದ್ರ ಸ್ವಾಮಿ ಅವರ ಮೂಲ ಮಂತ್ರವನ್ನು ಜಪವನ್ನು ಮಾಡ್ಬೋದು. ಇನ್ನು ಹುಟ್ಕೊಳ್ಳುವಂತಹ ಎರಡನೇ ಪ್ರಶ್ನೆ ಏನು ಅಂತ ಅಂದರೆ, ಶ್ರೀ ರಾಘವೇಂದ್ರ ಸ್ವಾಮಿ ಅವರ ಮೂಲ ಮಂತ್ರವನ್ನು ಪ್ರಾರಂಭ ಮಾಡಲಿಕ್ಕೆ ಉತ್ತಮವಾದಂತಹ ದಿನ ಯಾವುದು ಅಂತ ಕೇಳೋದಾದರೆ ಅದಕ್ಕೆ ಉತ್ತರ ಗುರುವಾರದ ದಿನ. ಅಂದರೆ ಶುಕ್ಲ ಪಕ್ಷ ಅಥವಾ ಹುಣ್ಣಿಮೆ ಚಂದ್ರನ ಅವಧಿ ದಿನ ಅಥವಾ ಪುಷ್ಯ ನಕ್ಷತ್ರ ಬಂದಂತಹ ಗುರುವಾರದ ದಿನ ಈ ಒಂದು ಮೂಲ ಮಂತ್ರವನ್ನು ಪ್ರಾರಂಭವನ್ನು ಮಾಡಬೇಕು. ಇನ್ನು ಹುಟ್ಟುವಂತಹ ಮೂರನೇ ಪ್ರಶ್ನೆ ಏನು ಅಂತಂದರೆ, ಈ ಮೂಲ ಮಂತ್ರವನ್ನು ಜಪವನ್ನು ಮಾಡಲಿಕ್ಕೆ ಉತ್ತಮವಾದಂತಹ ಸಮಯ ಯಾವುದು ಅಂತ. ಇದಕ್ಕೆ ಉತ್ತಮ ಸಮಯ ಅಂತಂದರೆ ಸೂರ್ಯ ಉದಯ ಆಗೋದಕ್ಕಿಂತ ನಲವತ್ತೆಂಟು ನಿಮಿಷ ಅಥವಾ ಒಂದು ಗಂಟೆ ಮುಂಚೆ ಈ ಒಂದು ಜಪವನ್ನು ನೀವು ಮಾಡಬೇಕಾಗುತ್ತೆ. ಇನ್ನು ನಾಲ್ಕನೇ ಪ್ರಶ್ನೆ ಏನು ಅಂತಂದರೆ, ಈ ಈ ಒಂದು ಮಂತ್ರವನ್ನು ಎಷ್ಟು ಬಾರಿ ಪಠಣೆಯನ್ನು ಮಾಡಬೇಕು ಅನ್ನೋದು. ಅದಕ್ಕೆ ಉತ್ತರ ಅಂತಂದರೆ ನೀವು ಒಂಬತ್ತು ಬಾರಿ ಅಥವಾ ಹನ್ನೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಈ ಒಂದು ಮೂಲ ಮಂತ್ರವನ್ನು ಜಪವನ್ನು ಮಾಡಬೇಕಾಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ಏನು ಅಂತಂದರೆ, ಶ್ರೀ ರಾಘವೇಂದ್ರ ಅವರ ಮೂಲ ಮಂತ್ರವನ್ನು ಯಾರು ಪಠಿಸಬಹುದು ಅನ್ನೋ ಪ್ರಶ್ನೆ. ಇದಕ್ಕೆ ಯಾವುದೇ ರೀತಿಯ ಆದಂತಹ ಲಿಂಗ ಅಥವಾ ವಯಸ್ಸಿನ ಭೇದ ಭಾವ ಇಲ್ಲ, ಯಾರು ಬೇಕಾದರೂ ಕೂಡ ಇದನ್ನು ಪಠಿಸಬಹುದು.
ಅಲ್ಲದೆ ಮುಂದಿನ ಪ್ರಶ್ನೆ ಏನು ಅಂತಂದರೆ, ಈ ಒಂದು ಮಂತ್ರ ಸಿದ್ಧಿಯನ್ನು ಪಡೆಯೋದಕ್ಕೆ ಎಷ್ಟು ದಿನ ಎಷ್ಟು ಬಾರಿ ಇದನ್ನು ಪಠನೆಯನ್ನು ಮಾಡಬೇಕು ಅನ್ನೋದಾದರೆ, ನಲವತ್ತೆಂಟು ದಿನ ಸಾವಿರದ ಎಂಟು ಬಾರಿ ಇದನ್ನು ಪಠನೆಯನ್ನು ಮಾಡಿದರೆ ನಿಮ್ಮ ಮಂತ್ರ ಸಿದ್ಧಿ ಖಂಡಿತವಾಗ್ಲೂ ನೆರವೇರುತ್ತೆ. ಇದಕ್ಕೆ ಜಪಮಾಲೆಯನ್ನು ಬಳಸಬೇಕು ಅಂತಂದರೆ ತುಳಸಿಯಿಂದ ಮಾಡಿದಂತಹ ಮಣಿಮಾಲೆಯನ್ನು ಬಳಸಬಹುದು. ಅಂದರೆ ತುಳಸಿ ಜಪಮಾಲ ಅಂತ ಹೇಳ್ತಾರಲ್ವ, ಅದನ್ನು. ಅದು ಯಾವ ಮಂತ್ರ ಅನ್ನೋದು ಇಲ್ಲಿಯವರೆಗೂ ನಿಮಗೆ ಪ್ರಶ್ನೆ ಕಾಡ್ತಾ ಇರುತ್ತೆ. ಶ್ರೀ ರಾಘವೇಂದ್ರ ಸ್ವಾಮಿ ಅವರ ಮೂಲ ಮಂತ್ರ ಯಾವುದು ಅಂತ ಅಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅನ್ನುವಂತಹ ಮಂತ್ರವನ್ನು ನಾನು ಹೇಳಿದ ರೀತಿಯಲ್ಲಿ ನೀವು ಪಠನೆಯನ್ನು ಮಾಡಿದ್ದೇ ಆದರೆ ಖಂಡಿತವಾಗಿಯೂ ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗ್ತವೆ. ಅಲ್ಲದೆ ನಿಮ್ಮ ಜೀವನದಲ್ಲಿ ಬದಲಾವಣೆ ಕೂಡ ಖಂಡಿತ ಆಗುತ್ತೆ. ಅಲ್ಲದೆ ನಿಮ್ಮ ಜೀವನದಲ್ಲೂ ಕೂಡ ರಾಯರ ಪವಾಡ ಖಂಡಿತವಾಗ್ಲೂ ನೆನೆಯುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.